ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಜೀವಿಯು ಹೆಚ್ಚು ಜನರನ್ನು ಕೊಲ್ಲುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸೊಳ್ಳೆ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೊಳ್ಳೆ. ನಿಮ್ಮ ಎರಡನೆಯ ಪ್ರಶ್ನೆ, ಸಿಹಿ ತಿಂಡಿಗಳನ್ನು ಯಾವ ಸಮಯದಲ್ಲಿ ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಸಂಜೆ ಹೊತ್ತು, ಆಪ್ಷನ್ ಬಿ ಮಧ್ಯಾಹ್ನದ ಹೊತ್ತು, ಆಪ್ಷನ್ ಸಿ ಬೆಳಿಗ್ಗೆ, ಆಪ್ಷನ್ ಡಿ ರಾತ್ರಿ ಹೊತ್ತು.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾತ್ರಿ ಹೊತ್ತು ಸಿಹಿ ತಿಂಡಿ ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಚಿತ್ರಮಂದಿರಗಳಿಲ್ಲ? Option A Sri Lanka, option B Bharat, option C Japan, option D Saudi Arabia.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ ಚಿತ್ರಮಂದಿರಗಳಿಲ್ಲ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ? ಆಪ್ಷನ್ ಎ ಬೇವು ಜ್ಯೂಸ್, ಆಪ್ಷನ್ ಬಿ ನಾಚಿಕೆ ಮುಳ್ಳಿನ ಜ್ಯೂಸ್, ಆಪ್ಷನ್ ಸಿ ಗರಿಕೆ ಹುಲ್ಲು, ಆಪ್ಷನ್ ಡಿ ದರ್ಬೆ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗರಿಕೆ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.